ರಂಗೇರ್ತಾ ಇದೆ ಧಾರವಾಡ ಲೋಕಸಭೆ ಚುನಾವಣೆಯ ಕಣ. ಫಕೀರೇಶ್ವರ ಮಠದ ದಿಂಗಾಲೇಶ್ವರ ಶ್ರೀಗಳ ರಾಜಕೀಯ ನಡೆ ಬಗ್ಗೆ ಕುತೂಹಲ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಮೂಲಗಳ ಪ್ರಕಾರ ದಿಂಗಾಲೇಶ್ವರ ಶ್ರೀಗಳು ಸ್ಪರ್ಧೆ ಮಾಡೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಲ್ಲಿ ಸಭೆ ಮಾಡಿ ಶ್ರೀಗಳು ಇವತ್ತೇ ತಮ್ಮ ಚುನಾವಣೆ ಕುರಿತಂತ ರಾಜಕೀಯ ನಡೆ ಕುರಿತಂತ ನಿರ್ಧಾರವನ್ನ ಪ್ರಕಟ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಚಿಂತನ ಮಂಥನ ಸಭೆಯನ್ನ ದಿಂಗಾಲೇಶ್ವರ ಶ್ರೀಗಳು ಕರೆದಿದ್ದಾರೆ. ಬೆಂಗಳೂರಿನ ವೀರಶೈವ ಲಿಂಗಾಯತ ಭವನದಲ್ಲಿ ಸಭೆಯನ್ನ ಕರೆಯಲಾಗಿದೆ. ಈಗಿರುವಂತ ಕುತೂಹಲ, ಸ್ಪರ್ಧೆ ಫಿಕ್ಸ್ ಅಂತ ಹೇಳಿದ ಮೇಲೆ ಅದು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿತಾರೋ ಅಥವಾ ಕಾಂಗ್ರೆಸ್ ಇಂದ ಟಿಕೆಟ್ ಕೊಟ್ಟು ಅಭ್ಯರ್ಥಿಯನ್ನ ಚೇಂಜ್ ಮಾಡಿ ಕಣಕ್ಕೆ ಇಳಿತಾರಾ ಅನ್ನೋ ಕುತೂಹಲ. ಈ ಮೊದಲೇ ಶ್ರೀಗಳು ಹೇಳ್ದಂಗೆ ಜೋಶಿ ಸೋಲಿಗೆ ನಾನು ಪಣವನ್ನ ತೊಟ್ಟಿದ್ದೀನಿ, ಅದಕ್ಕೋಸ್ಕರ ರಾಜಕೀಯ ಅಖಾಡಕ್ಕೆ ಧುಮುಕ್ತಾ ಇದ್ದೀನಿ, ತಾನು ಸ್ಪರ್ಧೆ ಮಾಡಬೇಕಾ ಅಥವಾ ಆಪ್ತರನ್ನ ನಿಲ್ಲಿಸ್ಬೇಕಾ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ ಅಂತ ಹೇಳ್ಕೊಳ್ತಾ ಇದ್ರು. ಈಗ ಸ್ವಾಮೀಜಿ ಬೆಂಬಲಕ್ಕೆ ಲಿಂಗಾಯತ ಮುಖಂಡರು ನಿಲ್ತಾರಾ ಅನ್ನೋದು ಈಗಿರುವಂತ ಕುತೂಹಲ.
ಬಗ್ಗೆ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ನಮ್ಮ ಪಕ್ಷ, ನಮ್ಮ ಪಕ್ಷದ ಸಂಘಟನೆ, ನಮ್ಮ ಪಕ್ಷದ ಚುನಾವಣೆ ಇದರಲ್ಲಿ ನಾವು ಕೆಲಸ ಮಾಡ್ತೀವಿ. ಷಡ್ಯಂತ್ರ ಪ್ರತಿ ಸರ್ತಿ ನಡೆದದ. ಅದರ ಜನ, ನಮ್ಮ ಪಾರ್ಟಿ ಕಾರ್ಯಕರ್ತರು ನನ್ನನ್ನು ಯಾವಾಗಲೂ ಕೈ ಹಿಡಿದಿದ್ದಾರೆ, ಈ ಸರ್ತಿನೂ ಕೈ ಹಿಡಿತಾರೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶಿವರಾಮ ಸುಂಡಿ. ಶಿವರಾಮ ಸುಂಡಿ, ಗೆಲುವಿನ ವಿಶ್ವಾಸ ಇದೆ, ಷಡ್ಯಂತ್ರ ಪ್ರತಿ ಚುನಾವಣೆಯಲ್ಲಿ ಆಗುತ್ತೆ ಅಂತ ಪ್ರಹ್ಲಾದ್ ಜೋಶಿ ಅವರು ಬಹಿರಂಗವಾಗಿ ಹೇಳ್ತಾ ಇದ್ರು ಕೂಡ ಆಂತರಿಕವಾಗಿ ಒಂದು ಟೆನ್ಷನ್ ಅಂತೂ ಇದ್ದೇ ಇದೆ. ಅದು ಲಿಂಗಾಯತ ಮತ ವಿಭಜನೆ ಆಗುತ್ತೆ ಶ್ರೀಗಳು ಎಲೆಕ್ಷನ್ ಅಲ್ಲಿ ನಿಂತ್ರೆ ಅಂತ. ಈಗ ದಿನದಿಂದ ದಿನಕ್ಕೆ ಮುಂದಕ್ಕೆ ಹೋಗ್ತಾ ಇದೆ. ಕಾರಣ ಏನು? ಶ್ರೀಗಳು ನಾನು ಸಭೆ ಮಾಡ್ತೀನಿ, ನಿರ್ಧಾರ ಪ್ರಕಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಪಕ್ಷೇತರವಾಗಿ ಕಣಕ್ಕಿಳಿತಾರೋ ಅಥವಾ ಕಾಂಗ್ರೆಸ್ ಇಂದ ಟಿಕೆಟ್ ಕೊಡ್ತಾರೋ, ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆ?
ಶರ್ಮಿತ, ಸದ್ಯದ ಮಾಹಿತಿ ಪ್ರಕಾರ ಏನಂದ್ರೆ ಅವರು ಪಕ್ಷೇತರವಾಗಿ ಸ್ಪರ್ಧಿಸುವಂತ ಎಲ್ಲ ಸಾಧ್ಯತೆಗಳಿದಾವೆ. ಯಾಕಂದ್ರೆ ಇವತ್ತು ಬೆಂಗಳೂರಿನಲ್ಲಿ 9:30ಗೆ ಸಭೆ ಮಾಡೋರಿದ್ದಾರೆ, 11:30ಗೆ ಅವರು ಅಧಿಕೃತವಾಗಿ ಮುಂದಿನ ನಡೆ ಏನನ್ನೋದನ್ನ ಪ್ರಕಟ ಮಾಡೋರಿದ್ದಾರೆ. ಹಾಗಾಗಿ ಇವತ್ತು ಅಂದ್ರೆ ಯುಗಾದಿ ಪೂರ್ವ ದಿನವಾದ ಇವತ್ತು ಏನಂದ್ರೆ ಅವರ ದಿಂಗಾಲೇಶ್ವರ ಶ್ರೀಗಳ ನಡೆ ಏನನ್ನೋದು ಸ್ಪಷ್ಟವಾಗುತ್ತೆ. ಹಾಗಾಗಿ ಬಹುತೇಕ ಅವರ ಅಭಿಮಾನಿಗಳ ಒತ್ತಡ ಇತ್ಯಾದಿಗಳನ್ನ ಗಮನಿಸಿದಾಗ ಮತ್ತು ಈಗೇನ್ ಬೆಂಗಳೂರಿಗೆ ತೆರಳಿದ್ರು, ಮೊನ್ನೆನೇ ಬೆಂಗಳೂರಿಗೆ ತೆರಳಿದ್ರು, ಅಲ್ಲೂ ಸಹ ಆಪ್ತರ ಸಭೆ ಮಾಡಿದ್ರು. ಅದಾದ ನಂತರ ಇವತ್ತೇನಂದ್ರೆ ಚಿಂತನ ಮಂಥನ ಸಭೆ ಮಾಡಿ ಅಧಿಕೃತವಾಗಿ 11:30ಗೆ ತಮ್ಮ ನಿರ್ಧಾರವನ್ನು ಪ್ರಕಟಿಸೋರಿದ್ದಾರೆ. ಇವೆಲ್ಲ ಬೆಳವಣಿಗೆ ನೋಡಿದಾಗ ಖಂಡಿತವಾಗಿ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡುವಂತ ಸಾಧ್ಯತೆಗಳಿದ್ದಾವೆ. ಯಾಕಂದ್ರೆ ಕಾಂಗ್ರೆಸ್ ಅಭ್ಯರ್ಥಿಗೆ ಈಗಾಗಲೇ ಅಸೂಟಿಗೆ ಈಗಾಗಲೇ ಬಿ ಫಾರ್ಮ್ ಕೊಡಲಾಗಿದೆ. ಹಾಗಾಗಿ ಕಾಂಗ್ರೆಸ್ ಅಭ್ಯರ್ಥಿ ಆಗುವ ಸಾಧ್ಯತೆಗಳು ಕಡಿಮೆ ಇದಾವೆ. ಒಟ್ಟಾರೆ ಏನು ಪ್ರಹ್ಲಾದ್ ಜೋಶಿ ಅವರನ್ನು ಸೋಲಿಸ್ಬೇಕನ್ನೋ ಒಂದು ಪಣ ತೊಟ್ಟಿರುವಂತಹ ದಿಂಗಾಲೇಶ್ವರ ಶ್ರೀಗಳು ಪಕ್ಷೇತರವಾಗಿ ಅಖಾಡಕ್ಕಿಳಿಯುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದಾವೆ.
Fine, thank you Shivarama Asundi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.